Welcome to Chethana Mokshith YouTube channel. ಇವತ್ತು ನಾನು ಒತ್ತು ಶಾವಿಗೆ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಅದಕ್ಕೆ ಬೇಕಾಗುವ ಪದಾರ್ಥಗಳು ನೋಡೋಣ. ಕೊಬ್ಬರಿ ತುರಿ, ಕಡಲೆ ಪುಡಿ, ರಾಗಿ ಹಸಿಟ್ಟು, ಬೆಲ್ಲ, ಏಲಕ್ಕಿ. ಈಗ ಬನ್ನಿ ಒತ್ತು ಶಾವಿಗೆ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಮಿಕ್ಸಿ ಜಾರ್ಗೆ ಏಲಕ್ಕಿ, ಕೊಬ್ಬರಿ ತುರಿ ತುರ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಬಿಟ್ಟು ಕೊಬ್ಬರಿ ಹಾಲನ್ನ ಮಾಡ್ಕೊಬೇಕು. ನೀರು ಹಾಕ್ಬಿಟ್ಟು ರುಬ್ಕೊಂಡ್ರೆ ಕೊಬ್ಬರಿ ಹಾಲಾಗುತ್ತೆ. ಈಗ ಬನ್ನಿ ನೋಡಿ, ಕಾಯಿ ಹಾಲು ರೆಡಿಯಾಗಿದೆ. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ನೀರು ಕ್ವಾಂಟಿಟಿ ನೀವು ಎಷ್ಟು ಬೇಕೋ ನೋಡಿ ಅಷ್ಟು ಹಾಕ್ಕೊಳ್ಳಿ ಕಾಯಿ ಹಾಲಿಗೆ. ನೆಕ್ಸ್ಟ್ ಈಗ ರುಚಿಗೆ ತಕ್ಕಷ್ಟು ಬೆಲ್ಲ ಬೆರೆಸ್ಕೊಳ್ಳೋಣ. ನಿಮಗೆ ಸ್ವೀಟ್ ಬೇಕೋ ಅಷ್ಟು ನೋಡಿ ಬೆಲ್ಲ ಬೆರೆಸ್ಕೊಳ್ಳಿ. ಈಗ ಕಾಯಿ ಹಾಲು ರೆಡಿ ಆಯಿತು. ಈಗ ನೆಕ್ಸ್ಟ್ ಬನ್ನಿ ಒತ್ತು ಶಾವಿಗೆ ಮಾಡ್ಕೊಳ್ಳೋಕ್ಕೆ ರಾಗಿ ಮುದ್ದೆ ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆಗೆ 2 ಲೋಟ ನೀರು ಬೆರೆಸ್ಕೊಳ್ಳೋಣ. ನೀವು ಕ್ವಾಂಟಿಟಿ ನೋಡಿಕೊಂಡು ಎಷ್ಟು ಲೋಟ ಬೇಕೋ ಅಷ್ಟು ಲೋಟ ನೀರು ಹಾಕ್ಕೊಳ್ಳಿ. ನೆಕ್ಸ್ಟ್ ಈಗ ಸ್ವಲ್ಪ ರಾಗಿ ಹಸಿಟ್ಟು ಹಾಕ್ಕೊಳ್ಳೋಣ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇಲ್ಲಾಂದರೆ ರಾಗಿ ಮುದ್ದೆ ಗಂಟಾಗ್ಬಿಡುತ್ತೆ. ಸೊ ಅದಕ್ಕೆ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ಈಗ ನೋಡಿ ಕುದೀತಿದೆ. ಈಗ ರಾಗಿ ಹಸಿಟ್ಟು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಮುದ್ದೆ ಬೇಯಿಸ್ಕೊಳ್ಳೋಣ ಬನ್ನಿ. ನೀವು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಹಾಕ್ಕೊಂಡು ಮುದ್ದೆ ರೆಡಿ ಮಾಡ್ಕೊಳ್ಳಿ. ಈಗ ನೋಡಿ ಮುದ್ದೆ ರೆಡಿಯಾಗಿದೆ. ಈಗ ಶಾವಿಗೆ ಒತ್ತಕ್ಕೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನೋಡಿ ಈ ಥರ ಒತ್ತುವಾಗ ನಿಮಗೆ ಕೈ ಬಿಸಿ ಆಗುತ್ತೆ ಅಂತಾದರೆ ನೋಡಿ ಈ ಥರ ಏರ್ ಫೋರ್ ಶೀಟ್ ಸಿಗುತ್ತೆ, ಅದು ತೊಗೊಂಡು ಒತ್ಕೊಬೋದು. ಇವಾಗ ಇದನ್ನು ಶಾವಿಗೆ ಒತ್ಕೊಳ್ಳೋಕ್ಕೆ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣ. ನೋಡಿ ಈಗ ಶಾವಿಗೆ ಒತ್ತಕ್ಕೆ ಮುದ್ದೆ ರೆಡಿ ಆಯಿತು. ಈಗ ಈ ಥರ ಶಾವಿಗೆ ಒತ್ತೋ ಮಿಷಿನಲ್ಲಿ ನೋಡಿ ಇದನ್ನು ಮುದ್ದೆನ ಈ ಥರ ಹಾಕ್ಬಿಟ್ಟು ಶಾವಿಗೆನ ಒತ್ಕೊಬೇಕು. ನೋಡಿ ಫೈನಲಾಗಿ ಒತ್ತು ಶಾವಿಗೆ ರೆಡಿ ಆಯಿತು. ಇದಕ್ಕೆ ಕಾಯಾಲು ಮತ್ತು ಕಡಲೆ ಪಪ್ಪನ್ನ ರುಬ್ಕೊಂಡಿರ್ತೀವಲ್ಲ ಕಡಲೆ ಪುಡಿ, ಅದನ್ನು ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. Thank you.